ನೋಡಿ, ಇವತ್ತು ಹುಣಸೆ ಹುಳಿಯನ್ನು ಯಾರೆಲ್ಲ ಅಡುಗೆಗೆ ಯೂಸ್ ಮಾಡ್ತೀರಿ ನೋಡಿ, ಅಂಥವರಿಗಂತಲೇ ಇವತ್ತಿನ ವಿಡಿಯೋ.
ಹುಣಸೆ ಹುಳಿ ನಿಮಗೆ ಬೇರೆ ಬೇರೆ ಟೈಪಲ್ಲಿ ಬರ್ತದೆ. ಇದು ನೋಡಿ ಕಪ್ಪು ಇರ್ತದೆ ನೋಡಿ, ಇಂಥದ್ದು ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಇದು ಮಾತ್ರ ಪದಾರ್ಥಕ್ಕೆ ಹಾಕಿದ್ರೆ ಪದಾರ್ಥ ಆಗಲಿ ಸಾಂಬಾರಾಗಲಿ ಯಾವುದಕ್ಕೆ ಉಪಯೋಗ ಮಾಡಿದ್ರು ಕೂಡ ಪದಾರ್ಥ ಕಪ್ಪು ಆಗ್ತದೆ. ಅದಕ್ಕೆ ಬೇಕಾ ಇಂಥದ್ದು ನೀವು ತಗೊಳ್ಬೇಡಿ. ನೋಡಿ, ಇದು ಕಪ್ಪುಂಟು ನೋಡುವಲ್ಲಿ ನಿಮಗೆ ಕಾಣ್ಬೋದು. ನೋಡಿ, ಇದು ಊರಿದ ಹುಳಿ ನೋಡಿ, ಇದಾದ್ರೆ ನಿಮಗೆ ಪದಾರ್ಥ ಕಪ್ಪಾಗುದಿಲ್ಲ ನೋಡಿ. ಇದು ಊರಿದ ಅಲ್ಲದು ಕೂಡ ನಿಮಗೆ ಸಿಗ್ತದೆ ಮಾರ್ಕೆಟಲ್ಲಿ. ಇಂಥದ್ದು ಇದ್ರೆ ಇಂಥ ಕಲರ್ ತಗೊಳ್ಳಿ ನೀವು. ಒಂದು ವರ್ಷ ಹೇಗೆ ತೆಗೆದು ಇಡುದು ಅಂತ ಹೇಳ್ತೇನೆ ನಿಮಗೆ, ಹುಳ ಎಲ್ಲ ಎಂತ ಆಗದ ರೀತಿಯಲ್ಲಿ. ನೋಡಿ, ಫಸ್ಟಿಗೆ ನಾವು ಈ ಕಸವನ್ನೆಲ್ಲ ತೆಗಿಬೇಕು. ನೋಡಿ, ಬೀಜ ಎಲ್ಲ ಇರ್ತದೆ, ಇಂಥ ಬೀಜ ಎಲ್ಲ ಇರಬಾರ್ದು ನೋಡಿ. ಇಲ್ಲಿ ಇದು ಎಲ್ಲ ಇದ್ರೆ ಹುಳ ಆಗ್ತದೆ, ಮತ್ತೆ ಗುಗ್ಗುರು ಬರ್ತದೆ ನೋಡಿ. ಇಲ್ಲಿ ಅಕ್ಕಿಯಲ್ಲಿ ಇರ್ತದೆ ಒಂದು ಗುಗ್ಗುರು ಅಂತ ಹೇಳಿ ಒಂದು ಕಪ್ಪಿದು ಬರ್ತದೆ, ಅದೆಲ್ಲ ಆಗ್ತದೆ. ಇದು ಇದ್ರೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಡಬೇಕು
ನೋಡಿ, ಇಂಥ ಬೀಜ ಉಂಟಲ್ಲ, ಈ ಹುಣಸೆ ಹುಳಿಯ ಬೀಜ, ಇದು ಹಾಳಾಗ್ತಾ ಬರುವಾಗ ಇದರಲ್ಲಿ ಹುಳ ಎಲ್ಲ ಆಗುವ ಚಾನ್ಸಸ್ ಇರ್ತದೆ, ಅಥವಾ ಗುಗ್ಗುರು ಅಂತ ಹೇಳುದು ನೀವು ಗೊತ್ತಿರ್ಬೋದು, ಅದೆಲ್ಲ ಆಗುದೇ ಮೇನ್ ಇದರಿಂದ ನೋಡಿ.
ನೋಡಿ, ಎಲ್ಲ ಕ್ಲೀನ್ ಮಾಡಿ ಆಯ್ತು ನೋಡಿ. ಆದ ಮೇಲೆ ಮತ್ತೆ ಇದಕ್ಕೆ ಒಂದು ಕಲ್ಲು ಅಥವಾ ಯಾವುದ್ರಲ್ಲಿ ಕೂಡ ಹಾಕ್ಬೋದು ನಿಮಗೆ. ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಇದನ್ನು ಜಜ್ಜಬೇಕು ನೋಡಿ, ಸ್ವಲ್ಪ ಜಜ್ಜಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ಜಜ್ಜಿದ್ರೆ ಸಾಕು. ಅಂದ್ರೆ ಒಂದು ಅಂಟು ರೀತಿಯಲ್ಲಿ ಬರಬೇಕು, ಇಷ್ಟು ಸಾಕು ಜಜ್ಜಿದ್ದು. ಇದೊಂದು ಹಳೆಯ ಕಾಲದ ವಿಧಾನ, ನನ್ನ ಅಮ್ಮ ಎಲ್ಲ ಇದೇ ರೀತಿ ಮಾಡ್ತಿದ್ರು. ಅಂದ್ರೆ ಒಂದು ವರ್ಷ ಹಾಳಾಗುದಿಲ್ಲ ನೋಡಿ. ಸ್ವಲ್ಪ ಕಪ್ಪಾಗ್ಬೋದು, ಸ್ವಲ್ಪ ಎಂತ ಆಗುದಿಲ್ಲ ಕಪ್ಪಾದ್ರೂ ಕೂಡ. ನೋಡಿ, ಈ ರೀತಿ ಮಾಡಿಡಿ, ಸ್ವಲ್ಪ ಅಂಟುಂಟು ನೋಡಿ. ನೋಡಿ ಈಗ ನೋಡಿ ಎಷ್ಟು ಅಂಟಾಯ್ತು. ಈ ರೀತಿ ಈ ರೀತಿ ಸ್ವಲ್ಪ ಸ್ವಲ್ಪ ಪದಾರ್ಥಕ್ಕೆ ಹಾಕ್ಲಿಕ್ಕೆ.
ಇದು ಉಪ್ಪು ಹಾಕಿರ್ತೇವಲ್ಲ, ಆದ್ರಿಂದ ಇದು ಹಾಳಾಗುದೇ ಇಲ್ಲ ಒಂದು ವರ್ಷ ಆದ್ರೂ. ಇದನ್ನು ಫ್ರಿಜ್ನ ಹೊರಗೆ ಇಡ್ಬೋದು, ಒಂದು ಡಬ್ಬಿಯಲ್ಲಿ ಹಾಕಿ, ಬಾಕ್ಸ್ ಇರ್ತದಲ್ಲ ಅದ್ರಲ್ಲಿ ನೀವು ಹಾಕಿಡಿ, ಎಂತಾದ್ರೂ ಇದು ಹಾಳಾಗುದೇ ಇಲ್ಲ, ಹುಳ ಕೂಡ ಆಗುದಿಲ್ಲ. ಇದು ನೀವು ಅಡುಗೆಗೆ ಬಳಸುವ ಮೊದಲು ಈ ರೀತಿ ನೀವು ಮಾಡಿ ನೋಡಿ.